ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಇವತ್ತು ನಾನು ನಿಮ್ಮನ್ನು ನನ್ನ ಗಾರ್ಡನಿಗೆ ಕರ್ಕೊಂಡು ಬಂದಿದ್ದೀನಿ, ಗಾರ್ಡನ್ ಟೂರ್ ಮಾಡ್ತಾಯಿದ್ದೀನಿ ನಾನು. ಬನ್ನಿ ಹೋಗೋಣ, ನನ್ನ ಗಾರ್ಡನ್ ಒಳಗಡೆ ಹೋಗೋಣ, ನೋಡೋಣ ಏನೇನಿದೆ ನನ್ನ ಗಾರ್ಡನಲ್ಲಿ ಅಂತ ತೋರಿಸ್ತೀನಿ ಬನ್ನಿ. ನಾವು ಮೆಟ್ಲು ಹತ್ಕೊಂಡು ಬಂದಿದ್ದ ತಕ್ಷಣವೇ ಎದುರಿಗೆ ಕಾಣೋದೇನೆ ಸೇವಂತಿಗೆ ಗಿಡ. ಅದ್ರ ಪಕ್ಕದಲ್ಲಿ ಪುದೀನ ಇಟ್ಟಿದ್ದೀನಿ ನೋಡಿ, ಪುದೀನದ ಪಕ್ಕದಲ್ಲಿ ಸೇವಂತಿಗೆ ಗಿಡ. ಇದೆಲ್ಲ ಯೆಲ್ಲೋ ಕಲರ್ ಸೇವಂತಿಗೆನ ನಾನು ನಮ್ಮೂರಿಂದ ತಂದಿದ್ದೆ. ಹಂಗಾಗಿ ನಾನು ಇದನ್ನು ಯಾರ ಹತ್ರ ಇಸ್ಕೊಂಡಿರಲಿಲ್ಲ, ನಾನೇ ಊರಿಂದ ತಗೊಬಂದಿದ್ದು, ತಂದು ಹಾಕಿದ್ದೆ. ಒಂದು ಗಿಡ ತಂದು ಹಾಕಿದ್ದೆ, ಅದರಿಂದ ನಾನು ಸುಮಾರು ಗಿಡಗಳನ್ನ ಮಾಡ್ಕೊಂಡಿದ್ದೀನಿ. ಪೂರ ಒಂದು ನಾಲ್ಕೈದು ಪಾಟೇನೋ ಇದೆ ಯೆಲ್ಲೋ ಕಲರ್ ಸೇವಂತಿಗೆ ಗಿಡ. ಜಾನಿ ನೋಡಿ ಸೆಂಟ್ರಲ್ ಸೆಂಟ್ರಲ್ ಹೆಂಗೆ ಬರ್ತಾನೆ, ಅವನು ಗಾರ್ಡನ್ ಟೂರ್ ಮಾಡೋಕೆ ಬಂದವನೇ. ಇದೆಲ್ಲ ಯೆಲ್ಲೋ ಕಲರ್ ಸೇವಂತಿಗೆ ಎಷ್ಟೊಂದು ಹೂವು ಬಿಟ್ಟಿದೆ ನೋಡಿ. ನನಗಂತೂ ಹೂವಕ್ಕಂತೂ ಯಾವ ತೊಂದರೆನೂ ಇರೋದಿಲ್ಲ. ಇನ್ನು ಹಂಗೆ ಪಕ್ಕದಲ್ಲಿ ಪಿಂಕ್ ಸೇವಂತಿಗೆ ನೋಡಿ, ಅದರಲ್ಲೂ ಅಷ್ಟೇ ಎಷ್ಟೊಂದು ಸಸಿಗಳೆಲ್ಲ ಬಂದವೆ. ಯೆಲ್ಲೋ ಕಲರ್ ಸೇವಂತಿಗೆನಲ್ಲೂ ಸಸಿಗಳು ಬಂದಿದ್ದಾವೆ. ಇನ್ನು ನೆಕ್ಸ್ಟು ನಾವು ಬೇರೆ ಪಾಟಿಗೆ ಹಾಕೊಂಡ್ರೂ ತುಂಬ ಸಸಿಗಳನ್ನ ಮಾಡ್ಕೊಬೋದು ನಾವು. ಇದು ಪಿಂಕ್ ಸೇವಂತಿಗೆ ಇದು. ಅದೇ ನನಗೆ ಯೂಟ್ಯೂಬರ್ ಒಬ್ಬರು ಕೊಟ್ಟಿದ್ದರು, ಇಂದ್ರಮ್ಮ ಅವರು ಅನ್ನಲ್ಲ, ಅದು ಇದು ಪಿಂಕ್ ಸೇವಂತಿಗೆ. ನನಗೆ ಅವರು ಒಂದು ಗಿಡ ಕೊಟ್ಟಿದ್ದರು, ನಾನು ಅದರಿಂದ ಸುಮಾರು ಗಿಡಗಳನ್ನ ಮಾಡ್ಕೊಂಡಿದ್ದೀನಿ ನೋಡಿ. ಅಲ್ಲಿ ನೋಡ್ತಾ ಇರ್ಬೋದು ನೀವು, ನಾಲ್ಕೈದು ಗಿಡ ಮಾಡ್ಕೊಂಡಿದ್ದೀನಿ ನೋಡಿ. ಎಷ್ಟೊಂದು ಮೊಗ್ಗೆಲ್ಲ ತುಂಬ್ಕೊಂಡೈತೆ ಇದರಲ್ಲಿ. ತುಂಬ ಚೆನ್ನಾಗಿರ್ತವೆ. ನಾವು ಒಂದೊಂದು ಗಿಡದಲ್ಲೇ ಸುಮಾರು ಗಿಡ ಮಾಡ್ಕೊಬೋದು. ಇದು ಒಂಥರ ಪಿಂಕಲ್ಲಿ ಬಿಡುತ್ತೆ ವೈಟು. ನಾನು ಬೆಂಗಳೂರಲ್ಲಿದ್ದಾಗ ನಮ್ಮ ಫ್ರೆಂಡ್ ಒಬ್ಬರು ಕೊಟ್ಟಿದ್ದರು ನನಗೆ ಇದು ವೈಟ್ ಸೇವಂತಿಗೆನ. ನಾನು ಅಲ್ಲಿಂದನೂ ಅದನ್ನು ಉಳಿಸ್ಕೊಂಡೇ ಬಂದಿದ್ದೀನಿ, ಕಳೆದಿಲ್ಲ ಯಾವನು ಹೆಚ್ಚಾಗಿ ಗಿಡಗಳು ಕಳೆದಿಲ್ಲ ನಾನು. ಹಂಗಾಗಿ ಅವು ಅದನ್ನು ಅಷ್ಟೇ ಒಂದು ಮೂರು ನಾಲ್ಕು ಮಾಡ್ಕೊಂಡು ಪಾಟಲ್ಲಿ ಮಾಡ್ಕೊಂಡಿದ್ದೀನಿ. ಇದೂ ಅಷ್ಟೇ ವೈಟ್ ಇದ್ದಿದ್ದು ಇಂದ್ರಮ್ಮ ಅವ್ರು ಕೊಟ್ಟಿದ್ದೇನೆ. ಅದನ್ನು ಹೂವು ಬಿಟ್ಟೆಲ್ಲ ಮುಗ್ದಿತ್ತು, ನಾನು ಕಟ್ ಮಾಡಿದ್ದೆ. ಇನ್ನು ಕೆಳಗಡೆಯಿಂದನೂ ನೋಡಿ ಮಸ್ತ್ ಎಷ್ಟೊಂದು ಸಸಿಗಳೆಲ್ಲ ಬಂದೈತೆ. ನಾವು ಅದನ್ನು ಕಟ್ ಮಾಡ್ತಾಯಿದ್ರೆ ಒಂದು ವೀಡಿಯೋ ಹಾಕಿದ್ದೀನಿ ನೋಡಿ, ಅದು ಕಟ್ಟಿಂಗ್ ಮಾಡ್ತಾನೆ ಇದ್ರೂ ಅದು ಚಿಗುರ್ಕೊಂಡು ಚಿಗುರ್ಕೊಂಡು ಹೂವು ಬರ್ತಾನೆ ಇರ್ತೈತೆ. ಇದು ವೈಟ್ ಸೇವಂತಿಗೆ, ತುಂಬ ಅಗಲ ಹೂವು ಬಿಡುತ್ತೆ ಇದು ವೈಟ್ ಸೇವಂತಿಗೆ. ಇದನ್ನು ಅಷ್ಟೇ ಇಂದ್ರಮ್ಮ ಅವರೇ ಕೊಟ್ಟಿದ್ದು ನನಗೆ. ಅವ್ರು ಒಂದು ಗಿಡ ಕೊಟ್ಟಿದ್ದರೆ ನಾನು ಒಂದು ಐದಾರು ಗಿಡ ಮಾಡ್ಕೊತೀನಿ ನಾನು. ಇದು ಅಷ್ಟೇ, ಇದು ಯೆಲ್ಲೋ ಕಲರ್ ಸೇವಂತಿಗೆ ನಾನು ಊರಿಂದ ತಂದಿದ್ದು. ಇವೆಲ್ಲ ಯೆಲ್ಲೋ ಕಲರ್ ಸೇವಂತಿಗೆ ನಾನು ಬೆಂಗಳೂರಲ್ಲಿ ಇದ್ದಾಗಿಂದನೂ ಇತ್ತು. ಅಂದರೆ ಬೆಂಗಳೂರಲ್ಲಿ ನಾನು ಜಾಸ್ತಿ ಏನು ಗಾರ್ಡನ್ ಮಾಡಿರಲಿಲ್ಲ. ನಾನು ಇಲ್ಲಿ ಬಂದಮೇಲೆ ನಾನು ಗಾರ್ಡನ್ ಸ್ಟಾರ್ಟ್ ಮಾಡಿದ್ದು. ನನ್ನ ಪರಿಚಯ ವಿಡಿಯೋದಲ್ಲಿ ಹೇಳಿದ್ದೀನಿ. ಆ ನೋವು ಮರೆಯೋದಕ್ಕೋಸ್ಕರನೇ ನಾನು ಗಾರ್ಡನ್ ಸ್ಟಾರ್ಟ್ ಮಾಡಿದ್ದು. ಗಾರ್ಡನಿಗೆ ಹೋದರೆ ಏನೋ ಒಂಥರ ನೆಮ್ಮದಿ ಖುಷಿ ಇರುತ್ತೆ, ಅದಕ್ಕೋಸ್ಕರ. ಇದು ನರ್ಸರಿಯವರೊಬ್ಬರು ಆ ಟ್ರೇ ಸಮೇತನೇ ತಂದು ಬಿಸಾಕಿದ್ರು. ಅದು ಆ ಸಸಿ ತಂದು ನಾನು ನೆಟ್ಟಿದ್ದೆ.
ಅದು ನೋಡಿ ಎಷ್ಟೊಂದು ಮೊಗ್ಗೆಲ್ಲ ಆಗೈತೆ, ಚೆನ್ನಾಗಿ ಬಂದೈತೆ ಅದು. ಇನ್ನು ಇದು ನಿಮಗೆಲ್ಲ ಗೊತ್ತು ಪಿಂಕು. ಅದರೊಳಗೆ ನೋಡಿ, ಅದರೊಳಗೊಂದು ಸಸಿ ಉಟ್ಕೊಂಡೈತೆ, ಟೊಮಟೊ ಸಸಿ. ಅದನ್ನು ತೆಗೆದು ಬೇರೆದಕ್ಕೆ ಏನಕ್ಕಾದರೂ ಹಾಕಬೇಕು. ಇದು ಅಷ್ಟೇ, ಇದು ಪಿಂಕು ಒಂಥರ ಕಲರ್, ಪರ್ಪಲ್ ಕಲರು ಮಿಕ್ಸ್ ಥರ ಇದು ಸೇವಂತಿಗೆ. ಅಂದರೆ ದೊಡ್ಡ ದೊಡ್ಡಗೆ ಬಿಡಲ್ಲ, ಚಿಕ್ಕ ಚಿಕ್ಕದು. ಅಂದರೆ ನೋಡೋಕ್ಕೆ ಶೋ ಗಿಡದ ಥರ ತುಂಬ ಚೆನ್ನಾಗಿರ್ತೈತೆ ಇದು. ಎಷ್ಟೊಂದು ಹೂವು ಬಿಡ್ತದೆ ಅಂದರೆ ಎಲೆಗೆ ಒಂದೊಂದು ಹೂವು ಬಿಟ್ಟಿರುತ್ತೆ ಇದು. ಇನ್ನು ಇದು ಕನಕಾಂಬ್ರ ಗಿಡ. ಕನಕಾಂಬ್ರ ಗಿಡನ ನಾನು ವಾಟ್ರ್ ಬಾಟ್ಲಲ್ಲಿ ಹಾಕಿದ್ದೀನಿ. ನನಗೇನು ಪಾಟು ಅಂತ ಬೇಕಾಗಿರಲ್ಲ, ಇವತ್ತನ್ನ ಯಾವ ಸಿಗುತ್ತೆ ಅದ್ರಲ್ಲಿ ಹಾಕೋತಾ ಇರ್ತೀನಿ. ನೋಡಿ, ಅದು ಕನಕಾಂಬ್ರ ಗಿಡನೇ ಒಂದು ಲೈನಲ್ಲಿ ಇಟ್ಟಿದ್ದೀನಿ, ಸೇವಂತಿಗೆ ಗಿಡನೇ ಒಂದು ಲೈನು. ಆ ಕನಕಾಂಬ್ರ ಗಿಡದಲ್ಲೂ ಒಂದು ಟೊಮೊಟೊ ಗಿಡ ಹುಟ್ಟೈತೆ, ಅದನ್ನು ತೆಗೆದು ಬೇರೆ ಹಾಕಬೇಕು. ಟೈಮ್ ಇಲ್ಲ, ಹಂಗಾಗಿ ಹಾಕಬೇಕು. ನೆಕ್ಸ್ಟ್ ಯಾವಾಗಾದರೂ ರೆಡಿ ಮಾಡಬೇಕು ಅದನ್ನು. ಜಾನಿ ನೋಡಿ ಹೆಂಗೆ ಓಡಾಡ್ತಿದ್ದಾನೆ ಗಾರ್ಡನ್ ತುಂಬ. ಅವನೂ ಗಾರ್ಡನ್ ಟೂರ್ ಮಾಡೋಕೆ ಬಂದವನೆ. ನೋಡಿ, ಇದು ಕನಕಾಂಬ್ರ ಗಿಡದೊಳಗೂ ಮತ್ತು ಇನ್ನೂ ಒಂದು ಕನಕಾಂಬ್ರ ಬೀಜ ಎಲ್ಲ ಸಿಡ್ದಿರ್ತಾವಲ್ಲ, ಅದರಲ್ಲಿ ಉಟ್ಕೊಂಡವೆ. ಇದು ಮೆಣಸಿನ್ಕಾಯಿ ಗಿಡ, ಅದು ಯಾಕೋ ರೋಗ ಏನೋ ಬಂದೈತೆ, ಅದಕ್ಕೆ ಔಷಧಿ ಹೊಡಿಬೇಕು, ಟೈಮ್ ಇಲ್ಲ, ಹೊಡಿಬೇಕು ಅದನ್ನು. ಇದು ಟೊಮೊಟೊ ಗಿಡ, ಅಲ್ಲಿ ನಾನು ಪೈಪಿಗೆ ಸೇರಿಸಿ ಕಟ್ಟಿದ್ದೀನಿ, ಕೆಳಗಡೆ ಬಿದ್ದೋಗುತ್ತೆ ಅಂದ್ಬಿಟ್ಟು ಕಟ್ಟಿದ್ದೀನಿ. ಇವಾಗೆಲ್ಲ ಹೂಗಳಾಗೈತೆ, ಈಗ ಬಿಡ್ತಾ ಇದ್ದಾವೆ, ಟೊಮೊಟೊ ಕಾಯಿ ಸ್ಟಾರ್ಟ್ ಆಗಿದ್ದಾವೆ ಇವಾಗಲೇ. ಇದು ಒಂದು ಮೊನ್ನೆ ಒಂದು ರಿಪಾಟ್ ಮಾಡಿದೆ ನೋಡಿ, ತುಮಕೂರಿಂದ ತಂದಿದ್ದು ಅಂತ ಅಂದ್ಬಿಟ್ಟು ದಾಸವಾಳ ಗಿಡನ. ಅದರೊಳಗೆ ನಾನು ಸಬ್ಸಿಗೆ ಸೊಪ್ಪನ್ನು ಹಾಕಿದ್ದೀನಿ. ಮತ್ತು ಟೊಮೊಟೊ ಗಿಡನೂ ಐತೆ, ಸಬ್ಸಿಗೆನೂ ಐತೆ. ಇನ್ನು ಇದು ಬೀನ್ಸು, ಬಳ್ಳಿ ಬೀನ್ಸ್ ಅಲ್ಲ, ಮಾಮೂಲಿ ಬೀನ್ಸೇ ಬರುತ್ತೆ ನೋಡಿ, ಆ ಥರ ಎರಡು ಗಿಡ ಐತೆ ಅದರಲ್ಲಿ. ಕನಕಾಂಬರ ಗಿಡದೊಳಗೆ ಹಾಕಿದ್ದೀನಿ ನಾನು. ಎಷ್ಟೊಂದು ಕಾಯಿ ಬಿಡುತ್ತೆ ಅದರಲ್ಲಿ ಅಂದರೆ ತುಂಬ ಕಾಯಿ ಬಿಡುತ್ತೆ ಅದರಲ್ಲಿ. ನಾನು ಹಂಗೆ ಒಂದೊಂದು ಪಾಟಲ್ಲಿ 2-3 ಗಿಡ ನೆಟ್ಟಿರ್ತೀನಿ, ಒಂದೊಂದೇ ಹಾಕಿರಲ್ಲ. ಇದನ್ನು ಅಷ್ಟೇ ತುಮಕೂರಿಂದ ತಂದಿದ್ನಲ್ಲ, ಇದು ಪಿಂಕು, ಮೊಗ್ಗು ಪಿಂಕ್ ಇರುತ್ತೆ, ಹೂವು ಅರಳಿದಾಗ ವೈಟ್ ಬರುತ್ತೆ. ಇದು ಎರಡು ಗಿಡ ತಂದಿದ್ದೆ, ಅದು ರಿಪಾಟ್ ಮಾಡಿದ್ಮೇಲೆ ಚೆನ್ನಾಗಿ ಸೆಟ್ ಆಗೈತೆ ನೋಡಿ, ಎಷ್ಟೊಂದು ಹೂವು ಎಲ್ಲ ಬಿಟ್ಟೈತೆ. ಮೊದಲು ಇತ್ತು ನನ್ನ ಹತ್ರ, ತುಂಬ ಚೆನ್ನಾಗಿ ಬಂದಿತ್ತು. ಅದಿನ್ನೂ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರಲಿಲ್ಲ, ಆವಾಗಿಂದನೂ ಇತ್ತು, ಯಾಕೋ ಹೊಲ್ಟೋಯ್ತದು. ಇವಾಗ ಎರಡು ಸಸಿ ತಂದು ನೆಟ್ಟಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದೈತೆ, ಎಷ್ಟು ಚೆನ್ನಾಗಿ ಬಂದು ಹೂವು ಎಲ್ಲ ಚೆನ್ನಾಗಿ ಬಿಟ್ಟೈತೆ. ಮತ್ತು ಅದರೊಳಗೆ ಒಂದು ಕನಕಾಂಬರದ್ದು ಒಂದು ಒಣಗೋಗಿತ್ತು, ಅದನ್ನು ನೆಟ್ಟಿದ್ದೀನಿ, ಅದು ಚಿಗುರ್ತೈತೆ. ಬಿಸಾಕ್ಬಾರ್ದು ನಾವು, ಬರುತ್ತಾ ಹೋಗುತ್ತಾ, ಒಟ್ನಲ್ಲಿ ನಮ್ಮ ಪ್ರಯತ್ನ ನಾವು ಮಾಡಬೇಕು, ಅದ್ರಲ್ಲಿ ನೆಟ್ಟಿರಬೇಕು. ಅದು ಆಮೇಲೆ ನೋಡೋದು, ಒಣಗೋದ್ರೆ ತೆಗೆದಾಕೋದು, ಚೆನ್ನಾಗಿ ಬಂತು ಅಂದರೆ ಒಂದು ಗಿಡ ಹಾಕುತ್ತಾ, ಆ ಥರ ಮಾಡ್ಕೋಬೇಕು. ಈ ಲೈನ್ ಪೂರ ನಾನು ಕನಕಾಂಬರ ಸಸಿನೇ ಇಟ್ಕೊಂಡಿದ್ದೀನಿ. ಇನ್ನು ಎಷ್ಟೊಂದು ಬೀಜಗಳೆಲ್ಲ ಆಗ್ತಾಯಿದೆ. ಬೆರಳು ಉಗುರೆದ್ದುಬಿಟ್ಟಿತ್ತು, ಹಂಗಾಗಿ ಪ್ಲಾಸ್ಟರ್ ಹಾಕ್ಕೊಂಡಿದ್ದೀನಿ, ತುಂಬ ನೋವ್ತಿತ್ತು, ಅದಕ್ಕೆ ಪ್ಲಾಸ್ಟರ್ ಹಾಕ್ಕೊಂಡೆ. ನೋಡಿ ಹೂವು ಎಲ್ಲ ಬಿಟ್ಟೈತೆ, ಕನಕಾಂಬ್ರ ಹೂವು. ಅದು ಬೀಜ ನಾವು ಕಟ್ ಮಾಡ್ದಂಗೆಲ್ಲ ಅದು ಮತ್ತೆ ರೆಡಿ ಆಗ್ತಾನೆ ಇರುತ್ತೆ. ಹೂವು ಮುಗಿದ್ಮೇಲೆ ಮತ್ತೆ ಬೀಜ ರೆಡಿ ಆಗ್ತಾನೆ ಇರುತ್ತೆ. ಇದು ಮೂರನೇ ಸತಿ ಏನೋ ನಾನು ಅದು ಬೀಜ ಆರು ಇದು ಮಾಡ್ತಾ ಕಟ್ ಮಾಡ್ತಾ ಇರೋದು. ಸುಮಾರು ಬೀಜಗಳೆಲ್ಲ ರೆಡಿಯಾಗುತ್ತೆ. ನಾವು ಏನು ಒಂದು ಗಿಡ ತಂದು ಇಟ್ಕೊಂಡ್ರೆ ಎಷ್ಟೊಂದು ಗಿಡಗಳೆಲ್ಲ ಮಾಡ್ಕೊಬೋದು. ನೋಡಿ, ಫುಲ್ಲು ಒಂದು ಲೈನು ನಾನು ಕನಕಾಂಬ್ರ ಗಿಡ ಇಟ್ಕೊಂಡಿದ್ದೀನಿ. ಒಂದು ಲೈನು ಸೇವಂತಿಗೆ, ಒಂದು ಲೈನು ಕನಕಾಂಬ್ರ ಈ ಗೋಡೆ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ಇದು ನೋಡಿ, ನೀರು ಜಾಸ್ತಿ ಆದ್ರೂ ಕನಕಾಂಬ್ರ ಸಸಿ ಇರಲ್ಲ, ಒಣಗೋಗ್ತವೆ. ಮಳೆನಲ್ಲೂ ಅಷ್ಟೇ ನನಗೆ ಸುಮಾರು ಗಿಡಗಳು ಹೊಲ್ಟೋಯ್ತು. ಇದೂ ಅಷ್ಟೇ ನೀರು ಜಾಸ್ತಿ ಆಗ್ಬಿಟ್ಟು ನೋಡಿ ಅದು ಒಂದು ಒಣಗೆ ಹೋಗ್ಬಿಟ್ಟೈತೆ. ಹಂಗಾಗಿ ಜಾಸ್ತಿ ನೀರು ಹಾಕ್ಬಾರ್ದು ಕನಕಾಂಬ್ರ ಸಸಿಗೂ ಅಷ್ಟೇ, ಮತ್ತು ಸೇವಂತಿಗೆ ಗಿಡಕ್ಕೂ ಅಷ್ಟೇ ನೀರು ಜಾಸ್ತಿ ಹಾಕೋಬಾರ್ದು. ಇದು ರೋಸು, ಇದು ಗೊಂಚಲು ಗೊಂಚಲು ಹೂವು ಬಿಡುತ್ತೆ ರೋಸು. ಅದು ಒಂದೇ ಒಂದು ಹೂವು ಬಿಟ್ಟೈತೆ. ಇದು ತಾವರೆ ಹೂವಿನ ಕಲ್ಲರು, ನನಗೆ ತುಂಬ ಇಷ್ಟ ಅದು ಕಲ್ಲರು. ಹಾಗಾಗಿ ನಾನು ಅದನ್ನು ತಂದೆ ಒಂದು ರೋಸ್ ಗಿಡ. ಅದು ಇದರಲ್ಲಿ ಲಾಲ್ಬಾಗಲ್ಲಿ ತಗೊಬಂದಿದ್ದು ನಾನು ಇದು ರೋಸ್ ಗಿಡ. ಮತ್ತು ಇದು ಅದರೊಳಗೆ ಒಂದು ನಾನು ದಾಸವಾಳದ ಕಟಿಂಗ್ ನೆಟ್ಟಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ಬಂದೈತೆ ಕಟಿಂಗು ಅಂದರೆ ರೀಪಾಟ್ ಮಾಡ್ಕೋಬೇಕದು. ಮತ್ತು ಅದರೊಳಗೇನೆ ಒಂದು ಇದು ಪಾಲಕ್ ಸೊಪ್ಪಿನ ಬೀಜ ಹಾಕಿದ್ದೆ ನೋಡಿ, ಅದು ಚೆನ್ನಾಗಿ ಬಂದೈತೆ ಪಾಲಕ್ಕು. ಇನ್ನು ಅದು ದಾಸವಾಳ ಗಿಡ ರೀಪಾಟ್ ಮಾಡಿಕೊಂಡ್ರೆ ನಾನು ಇನ್ನು ಪಾಲಕ್ ಚೆನ್ನಾಗಿ ಬರುತ್ತೆ ಅದು. ಆ ಥರ ಮಾಡ್ಕೋಬೇಕು ನಾವು. ಒಂದು ಪಾಟಲ್ಲೇ 2-3 ಹಾಕ್ಕೊಂಡ್ರೆ ನಮ್ಗೆ ಅನುಕೂಲ ಆಗುತ್ತೆ. ಇದೂ ಅಷ್ಟೇ, ಇದನ್ನು ರೋಸ್ ಗಿಡನೇ. ಅದು ನೋಡಿ, ಅದರೊಳಗೂ ಸೊಪ್ಪೆಲ್ಲ ಉಟ್ಕೊಂಡವೆ, ಅದನ್ನು ಸೊಪ್ಪು ಹಾರ್ವೆಸ್ಟ್ ಮಾಡ್ಕೋಬೇಕು. ಇನ್ನು ಅದು ಅಲ್ಲಿ ಪಕ್ಕದಲ್ಲೇ ಒಂದು 4 ರೋಸ್ ಗಿಡ ಏನೋ ಇಟ್ಕೊಂಡಿದ್ದೀನಿ ನೋಡಿ. ಇದರಲ್ಲಿ ಮೆಣಸಿನ ಸಸಿ ಹಾಕಿದ್ದೀನಿ ನೋಡಿ, ಮೆಣಸಿನ ಬೀಜ ಉದುರಿಸಿದ್ದೆ ನೋಡಿ, ಅಲ್ಲಿ ಎಷ್ಟೊಂದು ಸಸಿ ಬಂದವೆ. ಎಲ್ಲ ಗುಂಪು ಗುಂಪಾಗಿ ನೋಡಿ ಎಷ್ಟು ಸಸಿ ಬಂದಿದ್ದಾವೆ. ಇನ್ನು ನೆಕ್ಸ್ಟು ಅವು ಒಂದು ಸ್ವಲ್ಪ ದೊಡ್ಡದಾದ್ಮೇಲೆ ರೀಪಾಟ್ ಮಾಡ್ಕೋಬೇಕು. ಇನ್ನು ಹಂಗೆ ಪಕ್ಕದಲ್ಲಿ ಕನಕಾಂಬರ ಸಸಿ, ಲಾಸ್ಟಲ್ಲಿ ನಾನೊಂದು ಪನ್ನೀರ್ ರೋಸ್ ಗಿಡ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬಂದವೆ ಮೆಣಸಿನ ಸಸಿಗಳು. ಈ ಥರ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ನೋಡಿ. ಇದು ಕನಕಾಂಬ್ರ ಗಿಡ, ಅದ್ರ ಪಕ್ಕದಲ್ಲಿ ಲಾಸ್ಟಲ್ಲಿ ಇದು ಪನ್ನೀರ್ ರೋಸು. ಅದನ್ನು ಅಷ್ಟೇ ನಾನು ಒಂದು ಕಟಿಂಗ್ ನೆಟ್ಟಿದ್ದೆ, ಚೆನ್ನಾಗಿ ಬಂದೈತೆ. ಅದು ರೀಪಾಟ್ ಮಾಡೋಕ್ಕೆ ನನಗೆ ಟೈಮ್ ಸಿಗ್ತಾಯಿಲ್ಲ, ಮಾಡ್ಕೋಬೇಕು ನೆಕ್ಸ್ಟ್ ಯಾವಾಗಾದ್ರೂ. ಇನ್ನು ಅಲ್ಲಿ ಈ ಕಡೆ ಬಂತು ಅಂದರೆ ಅದು ಒಂದು ಲೈನ್ ಫುಲ್ಲು. ಇನ್ನು ಅಲ್ಲಿ ಸ್ಟ್ರಾಬೆರಿ ನೋಡಿ, ಸ್ಟ್ರಾಬೆರಿ ಹ್ಯಾಂಗೆ ಮಾಡಿದ್ನಲ್ಲ ಅದು ಐತೆ. ಇಲ್ಲೂ ಕನಕಾಂಬ್ರ ಸಸಿ ಇಟ್ಟಿದ್ದೀನಿ, ಅದೂ ಅಷ್ಟೇ. ಇದು ನೀರು ಸ್ಪ್ರೇ ಮಾಡ್ತೀವಲ್ಲ, ಅದೊಂದು ಹಾಳಾಗಿತ್ತು ಬಾಟ್ಲು, ಅದನ್ನು ಕಟ್ ಮಾಡಿಬಿಟ್ಟು ನಾನು ಅದರಲ್ಲಿ ಇಟ್ಟಿದ್ದೀನಿ. ಅದರೊಳಗೂ ಇನ್ನು ಇದು ನೀರಿನ ಬಾಟ್ಲು, ಅದರಲ್ಲೂ ಕಟಿಂಗ್ ಇಟ್ಟಿದ್ದೀನಿ ದಾಸವಾಳದ್ದು ನೋಡಿ. ಇವೆಲ್ಲ ನೀರಿನ ಬಾಟ್ಲುಗಳೇ, 2 ಲೀಟ್ರ್ ಇರ್ತಾವಲ್ಲ ಆ ಥರ ಬಾಟ್ಲು.
ಇದು ಹಾಗಲಕಾಯಿ ನೋಡಿ, ಎಷ್ಟು ಚೆನ್ನಾಗಿ ಹಾಗಲಕಾಯಿ ಬಿಟ್ಟೈತೆ, ಇಲ್ಲೆಲ್ಲ ಬಿಟ್ಟೈತೆ. ನಾನು ಇದು ಈ ಥರ ಸಪೋರ್ಟ್ ಕೊಟ್ಬಿಟ್ಟು ಈ ಥರ ಹ್ಯಾಂಗ್ ಹಗ್ಗ ಕಟ್ಟಿದ್ದೀನಿ ನೋಡಿ. ಇದು ಟೊಮೊಟೊ ನೋಡಿ, ಎಷ್ಟು ಚೆನ್ನಾಗಿ ಟೊಮೊಟೊ ಎಲ್ಲ ಗೊಂಚಲು ಗೊಂಚಲು ಟೊಮೊಟೊ ಬಿಟ್ಟೈತೆ. ಮತ್ತು ಇದು ಚಪ್ರದ ಅವರೆಕಾಯಿ, ಇದು ಚೆಂಡು ಹೂವು. ಮತ್ತು ಇದು ಅಷ್ಟೇ ನೋಡಿ, ಬದನೆಕಾಯಿ. ಇದೆಲ್ಲ ಟೊಮೊಟೊ ಗಿಡ, ಟೊಮೊಟೊ ಕಾಯೆಲ್ಲ ಬಿಟ್ಟಿದ್ದಾವೆ. ಇಲ್ಲಿ ಚಪ್ರದ ಅವರೆಕಾಯಿ, ಇವೆಲ್ಲ ಚಪ್ರದ ಅವರೆಕಾಯಿ ಬೀಜ ನೆಟ್ಟಿದೆ, ಎಲ್ಲ ಸಸಿ ಬಂದಿದ್ದಾವೆ. ಇದನ್ನು ತೆಗೆದು ಬೇರೆದಕ್ಕೆ ಶಿಫ್ಟ್ ಮಾಡಬೇಕು ನೋಡಿ. ಇದ್ರೊಳಗೇನೆ ನಾನು ನೋಡಿ ಸಬ್ಸಿಗೆ ಸೊಪ್ಪು, ಮತ್ತು ಇಲ್ಲಿ ಇದು ನೋಡಿ ಅಡ್ಲಕಾಯಿ ಸಸಿ ಹಾಕಿದ್ದೀನಿ ನೋಡಿ. ಇಲ್ಲಿ ಕಾಣಿಸ್ತಾ ಇರ್ಬೇಕು ಅಡ್ಲಕಾಯಿ. 4 ಬೀಜ ಹಾಕಿದ್ದಕ್ಕೆ 2 ಬೀಜ ಬಂದಿದೆ ನೋಡಿ.
ಇದು ಜೋಳ, ಜೋಳ ನೋಡಿ. ಟೊಮೊಟೊ ಇದು ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ನೋಡಿ ಟೊಮೊಟೊ. ಇದು ಮೆಣಸಿನ್ಕಾಯಿ ನೋಡಿ, ಇದು ತುಂಬ ಖಾರ ಇರುತ್ತೆ ಮೆಣಸಿನ್ಕಾಯಿ. ಇದು ಮಾಮೂಲಿ ಮೆಣಸಿನ್ಕಾಯಿ ಥರ ಅಲ್ಲ, ತುಂಬ ಖಾರ ಇರುತ್ತೆ. ಇದು ಇನ್ನೊಂದು ಗಿಡ ಐತೆ ನೋಡಿ, ಅದನ್ನು ತೋರಿಸ್ತೀನಿ. ಆ ಮೆಣಸಿನ್ಕಾಯಿ ಈ ಮೆಣಸಿನ್ಕಾಯಿ ನೋಡಿ ಯಾವ ಥರ ಬಂದೈತೆ ಅಂತ ನೋಡಿ. ಇದು ಮೆಣಸಿನ್ಕಾಯಿ ನೋಡಿ, ಇದೇ ಥರನೇ ಮೇಲ್ ಮೇಲ್ ಬರುತ್ತೆ, ಇದು ಮೇಲೆ ಇರುತ್ತೆ. ನನಗೂ ಸ್ಟಾರ್ಟಿಂಗ್ ನೋಡಿದಾಗ ಆಶ್ಚರ್ಯ ಆಯಿತು, ಇದೇನು ಈ ಥರ ಮೆಣಸಿನ್ಕಾಯಿ ಇದೆಯಲ್ಲ ಅಂತ. ಇದು ಖಾರ ಜಾಸ್ತಿ ಇರುತ್ತೆ, ಮಾಮೂಲಿ ಮೆಣಸಿನ್ಕಾಯಿ ಥರ ಅಲ್ಲ. ಇದು ಟೊಮೊಟೊ, ಇದು ಅಷ್ಟೇ ನೋಡಿ. ಈ ಲೈನ್ ಪೂರ ಬದನೆಕಾಯಿ ಗಿಡ ಇಟ್ಟಿದ್ದೀನಿ, ಸೆಂಟ್ರಲ್ಲಿ ಟೊಮೊಟೊ ಗಿಡನೂ ಇಟ್ಟಿದ್ದೀನಿ, ಬದನೆಕಾಯಿ ಗಿಡನೂ ಇಟ್ಟಿದ್ದೀನಿ ನಾನು. ನೋಡಿ ಇಲ್ಲಿ ಬದನೆಕಾಯಿ, ಇದು ಬದನೆಕಾಯಿ ನೋಡಿ ಆಯ್ತಾ ಐತೆ ನೋಡಿ. ಟೊಮೊಟೊ ಗಿಡನೂ ಇಟ್ಟಿದ್ದೀನಿ ನೋಡಿ. ಇಲ್ಲಿ ಟೊಮೊಟೊ ಗಿಡ ಸೆಂಟ್ರಲ್ಲಿ ಇಟ್ಟಿದ್ದೀನಿ ನೋಡಿ. ಇದ್ರಲ್ಲೂ ಟೊಮೊಟೊ ಕಾಯಿ ಆಗೈತೆ ನೋಡಿ. ಇಲ್ಲೂ ಅಷ್ಟೇ ಬದನೆಕಾಯಿ ಎಲ್ಲ ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಈಚು ಚೆನ್ನಾಗಿ ಈಚಾಗಿದ್ದಾವೆ. ಇನ್ನು ಜಾಸ್ತಿ ಚೆನ್ನಾಗಿ ಕಾಯೆಲ್ಲ ನನಗೆ ಸಿಗುತ್ತೆ ನೋಡಿ. ಎಲೆಗೂ ನನ್ನ ಕಾಯಿ ನೋಡಿ, ನೋಡಿ ನೋಡ್ತಾ ಇರ್ಬೋದು ನೋಡಿ. ಇಲ್ಲಿ ನೋಡಿ ಎಷ್ಟೊಂದು ಕಾಯೆಲ್ಲ ಬಿಟ್ಟಿದ್ದಾವೆ. ಇದೆಲ್ಲ ಫುಲ್ ಒಂದು ಲೈನ್ ನಾನು ಬದನೆಕಾಯಿ ಗಿಡ ಇಟ್ಟಿದ್ದೀನಿ ನೋಡಿ. ಇಲ್ಲಿ ಈಚು ಈಚು ಹೂವು ನೋಡಿ, ಇವೆಲ್ಲ ಬದನೆಕಾಯಿ ಗಿಡನೇ ನೋಡಿ. ಟೊಮೊಟೊ, ಇದು ಟೊಮೊಟೊ. ಇಲ್ಲೊಂದು ನಾನು ಇದು ಬೀನ್ಸು, ಇದು ಬಳ್ಳಿ ಬೀನ್ಸು ನೋಡಿ. ಇದಕ್ಕಿನ್ನೂ ನಾನು ಸಪೋರ್ಟ್ ಕೊಟ್ಟಿಲ್ಲ. ಇಲ್ಲಿ ನೋಡಿ, ಅಲ್ಲಿಗೆ ಎಲ್ಲಿಗೆ ಅದಕ್ಕೆ ಆಸರೆ ಸಿಗುತ್ತೆ ಅಲ್ಲಿ ನೋಡಿ ಹಬ್ಕೊಂಡು ಹೊರ್ಟೋಗುತ್ತೆ. ಇದಕ್ಕೆ ನಾನು ಸಪೋರ್ಟ್ ಕೊಡಬೇಕು, ಟೈಮ್ ಇಲ್ಲ, ನೆಕ್ಸ್ಟ್ ಕೊಡ್ತೀನಿ ಇದಕ್ಕೆ ನೋಡಿ. ಇದು ಸೇವಂತಿಗೆ ನೋಡಿ ಎಷ್ಟು ಚೆನ್ನಾಗಿ ಮೊಗ್ಗಾಗೈತೆ, ವೈಟ್ ಸೇವಂತಿಗೆ. ಅವಾಗೆ ತೋರಿಸಿದ್ನಲ್ಲ, ಇದು ನಾನು ಬೆಂಗಳೂರಲ್ಲಿ ಇದ್ದಾಗ ತಂದಿದ್ದಿದ್ದು ಅಂತ ಆ ಸೇವಂತಿಗೆ ಇದು. ಇದು ಅಷ್ಟೇ, ಇದು ವೈಟ್ ಸೇವಂತಿಗೆ. ಇದು ಇಂದ್ರಮ್ಮವ್ರು ಕೊಟ್ಟಿದ್ದು ಅಂದಲ್ಲ ಆ ಸೇವಂತಿಗೆ. ಇದು ಅಷ್ಟೇ, ಇದು ವೈಟ್ ಸೇವಂತಿಗೆನೆ. ನಾನು ಜಾಸ್ತಿ ಸಸಿಗಳನ್ನ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಒಂದು ಗಿಡ ಹೋದ್ರೂ ಒಂದು ಗಿಡ ಇರಲಿ ಅಂತ ಮಾಡ್ಕೊರ್ಬೋದು ನೀವು. ನಾನು ವೀಡಿಯೋ ಹಾಕಿದ್ದೀನಿ, ಅದ್ರಲ್ಲಿ ನೋಡಿರ್ಬೋದು ನೀವು. ನೋಡಿ ಸ್ಟ್ಯಾಂಡು, ನಾನು ಯಾವುದೇ ಥರ ದುಡ್ಡು ಕೊಟ್ಟು ಸ್ಟ್ಯಾಂಡ್ ತರಲ್ಲ. ನನ್ನ ಹತ್ರ ಏನಿರುತ್ತೆ ವೇಸ್ಟಾಗಿ ಅದನ್ನೇ ನೋಡಿ. ಅದು ಡ್ರಮ್ ಕುಯ್ದಿರೋದು ನೋಡಿ, ಅದು ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನೋಡಿ, ಇದು ಹಲಗೆಗಳು ನೋಡಿ, ಹಲಗೆಗಳು ಈ ಥರ ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀನಿ. ಸಾಕು. ಇದೆಲ್ಲ ಮೂಲಂಗಿ, ಇದೆಲ್ಲ ಮೂಲಂಗಿ. ಇದ್ರೊಳಗೆ ಸೊಪ್ಪು ಬಂದೈತೆ, ಹಾರ್ವೆಸ್ಟ್ ಮಾಡ್ಕೋಬೇಕು. ಇದು ಟೊಮೊಟೊ ಸಸಿ ನೋಡಿ, ಇದು ಮೂಲಂಗಿ ನೋಡಿ, ಇಲ್ಲಾಲೆ ಮೂಲಂಗಿ ರೆಡಿ ಆಗೈತೆ ನನಗೆ ನೋಡಿ. ಇದು ಟೊಮೊಟೊ ಸಸಿ. ಇದು ಮಲ್ಲಿಗೆ ಗಿಡ. ಇದು ಮಲ್ಲಿಗೆ ಗಿಡಕ್ಕೆ ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ. ಮಲ್ಲಿಗೆ ಗಿಡದ್ದು ತೆಗಿಬೇಕಿದು ಒಣಗಿರೋ ಕಡ್ಡಿ ಎಲ್ಲನೂ. ಮತ್ತು ಇದು ಒಂದು ಕ್ಯಾಪ್ಸಿಕಮ್ಮು, ಇದರೊಳಗೆ ಐತೆ ನೋಡಿ ಕ್ಯಾಪ್ಸಿಕಮ್ಮು, ಈಚೆಲ್ಲ ಆಗೈತೆ ನೋಡಿ. ನಾನು ಒಂದೇ ಗಿಡ ಇಡಲ್ಲ, ಒಂದರಲ್ಲಿ 2-3 ಗಿಡ ಇಟ್ಟಿರ್ತೀನಿ ನೋಡಿ. ಇದು ಈಚಾಗೈತೆ ಕ್ಯಾಪ್ಸಿಕಮ್ಮು.
ಇನ್ನು ಇದರಲ್ಲಿ ನಾನು ಕೊತ್ತಂಬರಿ ಹಾಕಿದ್ದೆ. ನಿಮ್ಮ ಅದು ಹಾರ್ವೆಸ್ಟ್ ಮಾಡಿರೋ ವಿಡಿಯೋ ಐತೆ, ನೆಕ್ಸ್ಟ್ ಹಾಕ್ತೀನಿ. ಇದರಲ್ಲಿ ಎರಡರಲ್ಲೂ ಕೊತ್ತಂಬರಿ ಇತ್ತು, ಈಗ ನಾನು ತೆಕ್ಕೊಂಡಿದ್ದೀನಿ. ಇದಕ್ಕೆ ಬೇರೆ ಏನಾದರೂ ಹಾಕಬೇಕು. ಇನ್ನು ಇದು ನಿಮಗೆಲ್ಲ ಗೊತ್ತಿರೋ ಹಂಗೆ ನಿಂಬೆಹಣ್ಣು, ನಿಂಬೆಕಾಯಿ ನೋಡಿ ಎಷ್ಟೊಂದು ಬಿಟ್ಟಿದೆ ನೋಡಿ. ಇಲ್ಲೆಲ್ಲ ತುಂಬ ಬಿಟ್ಟೈತೆ, ಈಚು ಹೂವು ಮೊಗ್ಗು ಎಲ್ಲ ತುಂಬಿಕೊಂಡೈತೆ. ಮತ್ತು ಇದು ಮೆಣಸಿನ್ಕಾಯಿ ನೋಡಿ, ಎಷ್ಟೊಂದು ಮೆಣಸಿನ್ಕಾಯಿ ಬಿಟ್ಟೈತೆ ನೋಡಿ, ಈಚಾಗೈತೆ. ಇದು ನನಗೆ ಮೂರನೇ ಸರಿ ಮೆಣಸಿನ್ಕಾಯಿ ಸಿಗ್ತಾ ಇರೋದು ಇದು ನೋಡಿ. ಇಲ್ಲಿ ಕೆಳಗಡೆ ಎಲ್ಲ ಬಿಟ್ಟೈತೆ ನೋಡಿ, ನೋಡಿ ಬಿಟ್ಟೈತೆ ನೋಡಿ. ನೋಡಿ ಇದೇ ಒಂಥರ ಮೆಣಸಿನ್ಕಾಯಿ ನೋಡಿ, ಫಸ್ಟೇ ತೋರಿಸಿದ್ನಲ್ಲ ಅದೇ ಒಂಥರ ಮೆಣಸಿನ್ಕಾಯಿ ಇದು. ಇದು ಮೂರನೇ ಸತಿ ನನಗೆ ಹಾರ್ವೆಸ್ಟ್ಗೆ. ಗಿಡ ತೆಗಿಯೋಣ ಅಂತ ಅಂದ್ಕೊಂಡಿದ್ದೆ, ಚೆನ್ನಾಗಿ ಸಿಗ್ತಿ ನೋಡಿ. ಎಷ್ಟೊಂದು ಈಚೆಲ್ಲ ನೋಡಿ, ಎಷ್ಟೊಂದು ಈಚೆಲ್ಲ ಆಗಿದೆಯಲ್ಲ, ಅದಕ್ಕೆ ಇನ್ನೇನಕ್ಕೆ ತೆಗಿಬೇಕು ಬೇಡ ಅಂದ್ಬಿಟ್ಟು ಹಂಗೆ ಬಿಟ್ಟಿದ್ದೀನಿ. ಇದು ಇನ್ನೂ ನನಗೊಂದು 2-3 ಸತಿ ಹಾರ್ವೆಸ್ಟಿಗೆ ಸಿಗುತ್ತಿದು, ಚೆನ್ನಾಗಿ ಬರುತ್ತಿದು. ಯಾವುದೇ ಇದೆ ಅಂತಲ್ಲ, ಯಾವುದೇ ಗಿಡ ಆದ್ರೂ ಚೆನ್ನಾಗಿ ಬರ್ತವೆ ಇವು. ಇನ್ನು ಇದು ದಾಸವಾಳ, ಇದು ದಾಸವಾಳ ನೋಡಿ ಈ ಥರ ಇದು ಇಷ್ಟಿಷ್ಟು ದಪ್ಪ ಬಿಡುತ್ತೆ ದಾಸವಾಳ. ಇದು ಹಿಂಗೆ ಮುಟ್ಟಿದ್ರೆ ಉದುರೆ ಹೋಗ್ತವೆ, ಇದು ಜಾಸ್ತಿ ಟಚ್ ಮಾಡಬಾರ್ದು ಇದು. ಅದರೊಳಗೇನೆ ನಾನು ನೋಡಿ ಟೊಮೊಟೊ ಗಿಡ ಮತ್ತು ಬೀನ್ಸು ನೋಡಿ, ಇಲ್ಲಿ ಬೀನ್ಸ್ ಹಾಕಿದ್ದೀನಿ ನೋಡಿ. ಒಂದು ಪಾಟಲ್ಲೇ ನಾನು 2-3 ಥರ ಬೆಳ್ಕೊಂಡಿದ್ದೀನಿ ನೋಡಿ. ಟೊಮೊಟೊ, ದಾಸವಾಳ ಗಿಡ, ಬೀನ್ಸು ನೋಡಿ. ಇದು ಮುಗಿಯಕ್ಕೆ ಬಂತು ಬೀನ್ಸು, ತೆಗಿಬೇಕು ಇದನ್ನು ನೋಡಿ. ಇದು ನೋಡಿ ನಾನು ಒಂದು ಕಡ್ಡಿ ನೆಟ್ ಇದರಲ್ಲೂ ಅಷ್ಟೇ ನೋಡಿ, ರೀಪಾಟ್ ಮಾಡ್ಕೋಬೇಕಿದು. ಇದು ಮೊನ್ನೆ ರೀಪಾಟ್ ಮಾಡಿದ್ದು ತೋರಿಸಿದ್ನಲ್ಲ, ಅದು ಚೆನ್ನಾಗಿ ಸೆಟ್ಟಾಗಿದ್ದಾವೆ ನೋಡಿ ಇವೆಲ್ಲ. ಇದು ಹೈಬ್ರಿಡ್ ದಾಸವಾಳ, ಅದು ನಾಟಿದ್ದು, ಇವು ಹೈಬ್ರಿಡ್ ನೋಡಿ ಎಷ್ಟು ಚೆನ್ನಾಗಿ ಹೂವು ಬಂದೈತೆ ನೋಡಿ. ಇದೆಲ್ಲ ಮೊಗ್ಗು ನೋಡಿ, ಮೊಗ್ಗು ಎಷ್ಟೊಂದು ಮೊಗ್ಗೆಲ್ಲ ಇದ್ದಾವೆ ನೋಡಿ, ತುಂಬ ಮೊಗ್ಗಿಂದ ತುಂಬಿಕೊಂಡೈತೆ. ಹೂವನೂ ಅಷ್ಟೇ, ಇದರಲ್ಲಿ ಡೈಲಿ 2-3 ಹೂವು ಇದ್ದೇ ಇರುತ್ತೆ. ಇವತ್ತು ಒಂದು ಬಿಟ್ಟೈತೆ ನೋಡಿ. ಇದು ಅಷ್ಟೇ, ಇದು ನಾಟಿ ದಾಸವಾಳ, ಇದು ರಿಪೋರ್ಟ್ ಮಾಡಿದ್ನಲ್ಲ ಅದಿದು ರಿಪೋರ್ಟ್ ಮಾಡಿ ಚೆನ್ನಾಗಿ ಸೆಟ್ ಆಗೈತೆ ಇದು. ಇದು ಹೈಬ್ರಿಡ್ ಇದು ದಾಸವಾಳ ನೋಡಿ. ಇದರಲ್ಲಿ ಒಂದೊಂದು ಸತಿ ಬಿಟ್ಟರೆ 5-6 ಹೂವು ಬಿಡುತ್ತೆ ನೋಡಿ. ನೋಡಿ ಇದು ಡಬಲ್ ಪೆಟಲ್ ಇದು ನೋಡಿ, ಎಷ್ಟೊಂದು ಮೊಗ್ಗಿದಾವೆ ನೋಡಿ. ಇದು ನೋಡಿ ನೀವೇ ನೋಡ್ತಾ ಇರ್ಬೋದು, ಮೊಗ್ಗಿಂದ ತುಂಬಿಕೊಂಡೈತೆ ನೋಡಿ. ಇನ್ನು ಇದು ಪಿಂಕ್, ಇದು ಪಿಂಕು ಸಿಂಗಲ್ ಪೆಟಲು ದಾಸವಾಳ ಹೂವು. ಇದು ಅಂತೂ ಸಿಕ್ಕಾಬಟ್ಟೆ ಹೂವು ಬಿಡುತ್ತೆ ನೋಡಿ. ಇಲ್ಲೆಲ್ಲ ಮೊಗ್ಗು ನೋಡಿ, ಇಲ್ಲೆಲ್ಲ ನೋಡಿ ಎಷ್ಟೊಂದು ಹೂವು ತುಂಬಿಕೊಂಡೈತೆ ನೋಡಿ. ನಾನು ಇದನ್ನ ದೊಡ್ಡಾಲದ ಮರದಿಂದ ತಂದಿದ್ದಿದ್ದು, 2 ಗಿಡ ತಂದಿದ್ದೆ, ಎರಡೂ ಚೆನ್ನಾಗಿ ಬಂದೈತೆ. ಕಟಿಂಗು ನೆಟ್ಟಿದ್ದೀನಿ, ಕಟಿಂಗು ಚೆನ್ನಾಗಿ ಚಿಗುರ್ಕೊ ಬಂದವೆ ನೋಡಿ.
ಇದು ನಾಟಿದಿದು ದಾಸವಾಳ ಇದು ನೋಡಿ. ಇದೊಂದು ನಾನು ಕ್ಯಾಪ್ಸಿಕಮ್ಮು ನೋಡಿ, ಕ್ಯಾಪ್ಸಿಕಮ್ಮು ನೋಡಿ, ಇದರಲ್ಲಿ ಹಾಕ್ಬಿಟ್ಟು ಅದ್ರಲ್ಲಿ ಇಟ್ಟಿದ್ದೆ ನೋಡಿ, ಎಷ್ಟು ಚೆನ್ನಾಗಿ ಚಿಗುರ್ಕೊಂಡೈತೆ ನೋಡಿ. ಇದು ಹೋಗುತ್ತೇನೋ ಅಂತ ಅನ್ಕೊಂಡೆ ನೋಡಿ, ಕೆಳಗಡೆಯಿಂದ ಎಷ್ಟು ಚೆನ್ನಾಗಿ ಚಿಗುರೈತೆ. ನಾನು ಈ ಪಾಟಲ್ಲೇ ಇಟ್ಟಿರ್ತೀನಿ ನೋಡಿ ಹಿಂಗೆ. ನೋಡಿ, ಎಷ್ಟೊಂದು ಹೂವು ಎಲ್ಲ ತುಂಬ್ಕೊಂಬಂದೈತೆ ನೋಡಿ. ಇದು ಟೊಮೊಟೊ ಗಿಡ ನೋಡಿ, ಕಟ್ಟಿದ್ದೀನಿ ನಾನು ಈ ಥರ ಸಪೋರ್ಟ್ ಕೊಟ್ಟು ಕಟ್ಟಿದ್ದೀನಿ. ಅದು ಕಾಯಿ ಬಾರಕ್ಕೆ ಕೆಳಗಡೆ ಬಿದ್ದೋಯ್ತದೆ ಅಂತ ಕಟ್ಟಿದ್ದೀನಿ ನೋಡಿ. ಕಾಯೆಲ್ಲ ಬಿಟ್ಟೈತೆ ಇಲ್ಲಿ. ಇದು ಐತೆ. ಇನ್ನು ಇದು ಸೀಸನ್ ಅಂತ ಏನಿಲ್ಲ, ವರ್ಷ ಇಡೀ ಹೂವು ಬಿಡುತ್ತೆ. ನನಗೆ ಕೋತಿ ಕಾಟ ಇಲ್ಲ ಅಂದರೆ ಡೈಲಿ ಒಂದೊಂದು ಮೊಳ ಎರಡೆರಡು ಮೊಳ ಹೂವು ಸಿಗುತ್ತೆ ಇದರಿಂದ. ಇನ್ನು ಇದು ನಾಟಿ ದಾಸವಾಳ. ಇದು ನಾನು ಭದ್ರಾವತಿಯಿಂದ ತಂದಿದ್ದು, ನಮ್ಮ ಯಜಮಾನ್ರ ಊರಿಂದ. ಅವ್ರ ಪಕ್ಕದ ಮನೆಯವ್ರು ಹಾಕಿದ್ರು, ಅವ್ರ ಹತ್ರ ಕಟಿಂಗ್ ಕೇಳಿದ್ದೆ, ಅವ್ರು ಕೊಟ್ಟಿದ್ರು, ತಂದು ನೆಟ್ಟೆ, ಚೆನ್ನಾಗಿ ಬಂತು. ನಾನು ಈ ಒಂದು ಗಿಡದಿಂದ ಸುಮಾರು ಗಿಡ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಅಷ್ಟೇ ನೋಡಿ, ಎಷ್ಟೊಂದು ಮೊಗ್ಗೆಲ್ಲ ತುಂಬ್ಕೊಂಡೈತೆ. ಇನ್ನು ಇಲ್ಲಿ ಬಂದರೆ ಇದು ಮಲ್ಲಿಗೆ ಗಿಡ. ಇದು ಇಷ್ಟಿಷ್ಟು ದಪ್ಪ ಬಿಡುತ್ತೆ ನೋಡಿ, 7 ಸುತ್ತಿನ ಮಲ್ಲಿಗೆ ಹೂವು ಇದು ನೋಡಿ, ಎಷ್ಟು ಉದ್ದ ಗಿಡ ಬಂದೈತೆ ಇದು. ಇದು ನೆಕ್ಸ್ಟು ಹಾಕ್ತೀನಿ, ಇದು ಮಲ್ಲಿಗೆ ಹೂವಿನ ಗಿಡದ ಬಗ್ಗೆನೇ ಸಪ್ರೇಟ್ ವಿಡಿಯೋ ಹಾಕ್ತೀನಿ ಇದು ನೋಡಿ. ಇದರಲ್ಲೂ ಅಷ್ಟೇ ಚಪ್ರದವರೆಕಾಯಿ ಗಿಡ ಹಾಕಿದ್ದೆ. ಅದು ಚಪ್ರದವರೆಕಾಯಿ ಅಲ್ಲ, ಗಿಡದವರೆಕಾಯಿ ಥರನೇ ಬಂದದೆ. ಇದನ್ನು ತೆಗಿಬೇಕು ಗಿಡನ. ಮತ್ತು ಇದು ಎಂಥದವ ಅದು ತರಣಿ ಅಲಸಂದೆಕಾಯಿ ನೋಡಿ, ಬಳ್ಳಿ ಎಲ್ಲ ಬಂದೈತೆ ಚೆನ್ನಾಗಿ ನೋಡಿ. ಇದು ಚೆನ್ನಾಗಿ ಬಂದೈತೆ ಅಲಸಂದೆಕಾಯಿ. ಇನ್ನು ಇದೆಲ್ಲ ನಿಮ್ಗೆ ಇದು ಅಂದರೆ ನಿಮಗೆಲ್ಲ ಗೊತ್ತಿರೋದೇ ಇದು ನೋಡಿ, ಎಷ್ಟು ಚೆನ್ನಾಗಿ ಹೂವು ಬಿಟ್ಟೈತೆ ಇದು ಅಂದರೆ ದಾಸವಾಳ ನೋಡಿ. ಇವತ್ತೇನೆ 5 ಹೂವು ಬಿಟ್ಟೈತೆ, ಒಂದು ದಿನಕ್ಕೇನೆ 5 ಹೂವು. ಡೈಲಿ ಅಂತೂ ಇದರಲ್ಲಿ ಹೂವು ಇಲ್ಲ ಅನ್ನಂಗೆ ಇಲ್ಲ ನೋಡಿ. ನೋಡ್ತಾ ಇರ್ಬೋದು ನೋಡಿ. ಇದು ನೋಡಿ ಹೆಂಗೆ ಅಂಟ್ಕೊಂಡೈತೆ ಮೇಲೆ ಗಿಡ, ಆ ಥರ ಗಿಡದ ಥರ ಹೋಗಿಲ್ಲ ನೋಡಿ, ಕೆಳಗಡೆನೆ ಅಂಟ್ಕೊಂಡೈತೆ ನೋಡಿ. ಇಲ್ಲಿ ನೋಡಿ, ಇಲ್ಲೊಂದು 3 ಹೂವು ಆಯ್ತಾ ನೋಡಿ, 5 ಹೂವು ಆಯಿತು ನೋಡಿ. ಮೊಗ್ಗಂತೂ ಎಷ್ಟು ಮೊಗ್ಗೈತೆ. ಇದೂ ಅಷ್ಟೇ ಹೈಬ್ರಿಡ್ ದಾಸವಾಳ ಇದು. ಇದು ಅಷ್ಟೇ, ಇದು ಹೈಬ್ರಿಡ್, ಇದು ಡಬಲ್ ಪೆಟಲು, ಇದು ಸಿಂಗಲ್.